Hi friends, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಈ ಮಂತು ಫೆಬ್ರವರಿ ಮಂತು ನಂದು ಡಿಮಾರ್ಟ್ ಶಾಪಿಂಗ್ ಹೇಗಿದೆ ಅಂತ ನೋಡ್ಕೊಂಬಂದ್ಬಿಡೋಣ. ಟೈಮು ಒಂದು ಫೋರ್ ಓ ಕ್ಲಾಕ್ಗೆಲ್ಲ ನಾನು ಡಿಮಾರ್ಟ್ಗೆ ಹೋಗಿದ್ದೆ. ಫೆಬ್ರವರಿ ಮಂತದ್ದು ಶಾಪಿಂಗ್ ಇತ್ತು. ಸೊ ಮನೆಗೆ ರೇಷನ್ಗಿಂತ ಈ ಮಂತು ಮನೆಗೆ ಮಿಕ್ಸಿ, ಕುಕ್ಕರ್ಗಳು ಇದನ್ನೇ ಜಾಸ್ತಿ ಆಗೋಯ್ತು ಬಿಲ್ಲು. ಈ ಮಂತದ್ದು ಡಿಮಾರ್ಟ್ ಬಿಲ್ ಬಂದು ನಂದು ಮನೆ ರೇಷನ್ ಲಾಸ್ಟ್ ಮಂತ್ ತಂದಿದ್ದು ಎಲ್ಲನೂ ಉಳಿದಿತ್ತು, ಬಟ್ ಬೇರೆ ಐಟಮಿಂದ ಬಿಲ್ ಜಾಸ್ತಿ ಆಗೋಯ್ತು. ಈ ಮಂತದ ಟೋಟಲ್ ಬಿಲ್ಲು ಫೈವ್ ತೌಸಂಡ್ ಐದು ಸಾವಿರದ ನೂರ ನಲವತ್ತೆಂಟು ರೂಪಾಯಿ ಬಿಲ್ ಆಗೈತೆ. ಈ ಮಂತದ್ದು ಇದು ರೇಷನ್ ಬಿಲ್ಲು. ಏನೆಲ್ಲ ತಂದೆ ಅಂತ ನೋಡ್ಕೊಂಡು ಬಂದ್ಬಿಡೋಣ ಫ್ರೆಂಡ್ಸ್. ಜ್ಯೂಸ್ ಜಾರ್ ತೊಗೊಂಡೆ. ಅಪ್ಪ ಜ್ಯೂಸ್ ಓಕೆನಾ ಫ್ರೆಂಡ್ಸ್? ಪಿಝಾನ್ದು ಜ್ಯೂಸ್ ಜಾರ್, ಜ್ಯೂಸ್ ಮಿಕ್ಸಿ ತೊಗೊಂಡೆ. ಇದು ಬಂದು ಎಷ್ಟಿದೆ ಅಪ್ಪು ರೇಟು? ಮೂರು ಸಾವಿರ, ಒಂದು ಸಾವಿರದ ನಾಲ್ನೂರು ರೂಪಾಯಿ ಇದೆ.
ಒಂದೂವರೆ ಸಾವಿರ.
ನಾಲ್ನೂರು ರೂಪಾಯಿ. ಇದ್ರದ್ದು ಎಮ್ ಆರ್ ಪಿ ಬಂದು ಮೂರು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ ಇದೆ. ಬಟ್ ಆಫರ್ ಹೋಗ್ಬಿಟ್ಟು ಸಾವಿರದ ನಾಲ್ನೂರ ತೊಂಬತ್ತೈದು ರೂಪಾಯಿ ಬಿಲ್ ಆಯಿತು. ಚೆನ್ನಾಗಿದೆ ಮಿಕ್ಸಿ. ತೋರಿಸ್ತೀನಿ. ಮೂರು ಈ ಥರ ಜಾರ್ಗಳು ಕೊಟ್ಟಿದ್ದಾರೆ. ಒಂದಕ್ಕೆ ಈ ಥರ ಮಿಲ್ಕ್ ಶೇಕ್ ಜಾರ್, ಇದರಲ್ಲೂ ಕೂಡ ರುಬ್ಕೋಬೋದು. ಇದು ಇದ್ರಲ್ಲಿ ಜ್ಯೂಸ್ ರುಬ್ಬಿಟ್ಟು ಬೇಕಂದ್ರೆ ಈ ಥರ ಕ್ಯಾಪ್ ಹಾಕೊಂಡು ಮಿಲ್ಕ್ ಶೇಕ್ ಶೇಕ್ ಕುಡಿಲಿಕ್ಕೆ ಒಂಥರ ಜ್ಯೂಸ್ ಇದು ಬರುತ್ತಲ್ಲ, ಆ ಥರ ಕೂಡ ಮಾಡ್ಕೊಬೋದು. ಈ ಥರ ಕ್ಯಾಪ್ ಇದೆ ಇದರಲ್ಲಿ. ಚೆನ್ನಾಗಿತ್ತು, ಸೊ ವರ್ತ್ ಅನ್ನಿಸ್ತು, ಹಂಗಾಗಿ ಇದೊಂದು ತಗೊಂಡೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಚೆನ್ನಾಗಿದೆ. ಈ ಥರ ಜ್ಯೂಸ್ ರುಬ್ಬಿ ಆದಮೇಲೆ ಈ ಬರ್ನರ್ಗೆ ಹಾಕೊಂಡು ಜ್ಯೂಸ್ ರುಬ್ಬಿ ಆದಮೇಲೆ ಸೊ ಇದರಲ್ಲಿ ಕ್ಯಾಪಿಂದ ಹಿಂಗೆ ಕುಡಿಬೋದು. ಚೆನ್ನಾಗಿದೆ. ಜ್ಯೂಸ್ ರುಬ್ಬಿ ಬೇರೆ ಹಾಕೊಂಡು ಕುಡಿಬೇಕು ಅಂತ ಏನಿರಲ್ಲ. ಇನ್ನೊಂದು ಚಿಕ್ಕದಿದೆ, ತೋರಿಸ್ತೀನಿ. ಅಪ್ಪು ಎರಡೇ ಇದೆಯಲ್ಲ, ಇನ್ನೊಂದು ಫ್ರೆಂಡ್ಸ್ ಇದೊಂದು ಜಾರು. ಟೋಟಲ್ಲು ಮೂರು ಜಾರ್ ಇದೆ, ಮಿಕ್ಸಿ ಚೆನ್ನಾಗಿದೆ, ವರ್ತ್ ಅನ್ನಿಸ್ತು. ಯಾವ ಕಂಪ್ನಿ ಅಂದರೆ ಪಿಝಾನ್ ಕಂಪ್ನಿ. ಮಿಕ್ಸಿ ಚೆನ್ನಾಗಿದೆ. ನನ್ನ ಫ್ರೆಂಡ್ಸ್ ತೊಗೊಂಡಿದ್ರು. ಸೊ ಅವ್ರು ಯಾವಾಗೂ ಹೇಳೋರು, ನಾನು ಡಿಮಾರ್ಟ್ಗೆ ಹೋದಾಗೆಲ್ಲ ಅಂದ್ಕೊತಿದ್ದೆ ಇದು ಪಿಝಾನ್ ಮಿಕ್ಸಿ ತೊಗೋಬೇಕು, ಜ್ಯೂಸ್ ಜಾರ್ ತೊಗೋಬೇಕು ಅಂತ. ತೊಗೊಳಕ್ಕೆ ಆಗ್ತಾ ಇರಲಿಲ್ಲ. ಸ್ಪೈಸಸ್ ಕೂಡ ರುಬ್ಬೋದು. ಒನ್ ಇಯರ್ ಗ್ಯಾರಂಟಿ ಕೊಟ್ಟಿದ್ದಾರೆ.
ಒನ್ ಇಯರ್ ಗ್ಯಾರಂಟಿ ಕೊಟ್ಟಿದ್ದಾರೆ. ಸೊ ವರ್ತ್ ಅಂತ ಅನ್ನಿಸ್ತು. ನನ್ನ ಫ್ರೆಂಡ್ಸ್ ಎಲ್ಲ ತೊಗೊಂಡಿದ್ರು, ಫ್ರೆಂಡ್ಸ್ ಹೇಳ್ತಾ ಇರೋರು ಯಾವಾಗಲೂ ಚೆನ್ನಾಗಿದೆ ಇದು ಜಾ ಮಿಕ್ಸಿ ತೊಗೊಳ್ಳಿ ಜ್ಯೂಸ್ ರುಬ್ಲಿಕ್ಕೆ. ನಾನು ಮಿಕ್ಸಿಯಲ್ಲಿ ರುಬ್ತಿದ್ದೆ, ನನ್ನ ವೀಡಿಯೋಗಳಲ್ಲಿ ನೋಡಿರ್ಬೋದು, ಮಿಕ್ಸಿಯಲ್ಲಿ ರುಬ್ತಿದ್ದೆ, ತೊಗೊಳ್ಳಿ ಅಂತ ಹೇಳೋರು. ಸೊ ಹಾಗಾಗಿ ಇದೊಂದು ತೊಗೊಂಡೆ. ಇದಾಗಿರೋದು ಈ ಕಡೆ ಇಟ್ಕೊಂಡ್ಬಿಡ್ತೀನಿ. ಅಪ್ಪು ನನಗಿದು ವಿಡಿಯೋ ಒಂದೇ ಕ್ಯಾಪ್ ಬಂದಿರೋದು, ಒಂದು ಚಿಕ್ಕದು
ಒಂದು ನಿಮಿಷ.
ಫ್ರೆಂಡ್ಸ್. ಇದು ಚೆನ್ನಾಗಿದೆ, ಸೂರ್ಯ ಕಂಪ್ನಿ ವರ್ತಿದೆ ಅನ್ನಿಸ್ತು, ಹಂಗಾಗಿ ಇದೊಂದು ತಗೊಂಡೆ. ಅದಾದ್ಮೇಲೆ ಫ್ರೆಂಡ್ಸ್ ಇದೊಂದು ಮ್ಯಾಟ್ ತಗೊಂಡೆ. ಮ್ಯಾಟ್ ತುಂಬಾನೇ ಚೆನ್ನಾಗಿದೆ, ಯು ಶೇಪ್ ಮ್ಯಾಟು, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಉಲ್ಲನ್ ಟೈಪ್. ಆ್ಯಕ್ಚುಲಿ ಇದು ಮಮ್ಮಿ ಮನೆಗೆ ಅಂತ ತಗೊಂಡೆ, ಊರಿಗೆ. ಬಟ್ ಚೆನ್ನಾಗಿದೆ, ನಾನು ಕೊಡಲ್ಲ, ನಾನೇ ಇಟ್ಕೊತೀನಿ. ನೋಡೋಕೆ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ. ಎಷ್ಟಪ್ಪು? One ninety nine. But worth ಅನ್ನಿಸ್ತು. ನಾನು ಮೊನ್ನೆ ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಮ್ಯಾಟ್ಗಳು ತಂದಿದ್ದೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ನೋಡೋಕ್ಕೂ ಚೆನ್ನಾಗಿ ಅನ್ನಿಸ್ತಾ ಇದೆ, ರೇಟು ಕೂಡ ಕಮ್ಮಿ ಇದೆ ಅನ್ನಿಸ್ತು. ವಿಶಾಲ್ ಮಾರ್ಟಲ್ಲಿ ಈ ಥರ ಯು ಶೇಪ್ ಮ್ಯಾಟ್ ಮ್ಯಾಟ್ಗಳೇ ಸಿಗಲಿಲ್ಲ ನನಗೆ. ಇದು ವರ್ತ್ ಅನ್ನಿಸ್ತು, ಹಂಗಾಗಿ ಇದೊಂದು ತಗೊಂಡೆ. ಅದಾದಮೇಲೆ ಈ ಬಿಯರ್ ಮಗ್ಗು ಫ್ರೆಂಡ್ಸ್, ಹೆಚ್ಚು ಕಮ್ಮಿ ನಾನು ಯಾವಾಗ ಎಷ್ಟು ದಿವಸ ಆಯ್ತಪ್ಪ, ಒಂದು ಒನ್ ಇಯರಿಂದ ಅದೇನೋ ಗಳಿಗೆನೇ ಕೂಡ ಬಂದಿರಲಿಲ್ಲ ಅನ್ಸುತ್ತೆ. ತಗೊಳಕ್ ಹೋದಾಗೆಲ್ಲ ಈಗ ಬೇಡ ಮತ್ತೆ ತಗೊಳ್ಳೋಣ, ಈಗ ಬೇಡ ಮತ್ತೆ ತಗೊಳ್ಳೋಣ ಅಂದ್ಕೊಂಡು ಈ ಬಿಯರ್ ಮಗ್ ತಗೊಳಕ್ಕೆ ಆಗಿರ್ಲಿಲ್ಲ. ಹಂಗಾಗಿ ನನಗೊಂದು ಅಪ್ಪಗೊಂದು ಅಂತ ಬಿಯರ್ ಮಗ್ ತಗೊಂಡೆ. ಬಟ್ ಬಿಯರ್ಗೆಲ್ಲ ಜ್ಯೂಸ್ಗಾಗ್ಬೋದು, ಲೈಕ್ ಬಿಸಿನೀರಿಗೆ, ಮಾರ್ನಿಂಗ್ ಹೊತ್ತು ಬಿಸಿನೀರಿಗೆ. ನನ್ನ ಹತ್ರ ಇದೆ ಹಳೇದು, ಅದು ಚೆನ್ನಾಗಿತ್ತು. ಬಟ್ ಅಂದರೆ ಇದೇನೋ ನನಗೆ ನೋಡೋಕೆ ಲುಕ್ ಅನ್ನಿಸ್ತಿತ್ತು, ಆಸೆ ಆಗ್ತಿತ್ತು ತೊಗೋಬೇಕಂತ. ಹಂಗಾಗಿ ಇದೆರಡು ತೊಗೊಂಡೆ. ಒಂದು ನೈಂಟಿ ನೈನ್ ರುಪಿ. ನೋಡೋಕೆ ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿದೆ, ಹಂಗಾಗಿ ವೆಯ್ಟ್ ಕೂಡ ಇದೆ, ಚೆನ್ನಾಗಿದೆ, ವರ್ತ್ ಅನ್ನಿಸ್ತು. ಹಂಗಾಗಿ ಇದೊಂದೆರಡು ತೊಗೊಂಡೆ. ಇದರಲ್ಲೇನು ವರ್ತ್ ಅಂತ ಏನಿಲ್ಲ, ಬಟ್ ಆದ್ರೂ ಚೆನ್ನಾಗಿದೆ. ಅದಾದಮೇಲೆ ಡಿಮಾರ್ಟ್ಗೆ ಹೋದ್ಮೇಲೆ ನಾವು ಯೋಗಟ್ ಮಿಸ್ ಮಾಡೋದೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಯೋಗಟ್ ಎರಡಾದರೂ ಆಯಿತು ತಂದೆ ತರ್ತೀವಿ. ಈ ಸರ್ತಿ ಕೂಡ ಯೋಗಟ್ ತೊಗೊಂಡೆ. ಇದು ಮಿಸ್ಟಿ ದಹಿ. ಆ್ಯಕ್ಚುಲಿ ನನಗೆ ಮಿಸ್ಟಿ ದಹಿ ಫೇವ್ರೇಟ್. ಮಿಸ್ಟಿ ದಹಿ ಮಿಲ್ಕಿ ಮಿಸ್ಟ್ ಕಂಪ್ನಿಯವ್ರದ್ದು ಜಾಸ್ತಿ ತೊಗೊಳ್ಳೋದು, ಇಪಿಗಮಿಯಾ ಕಂಪ್ನಿಯವ್ರದ್ದು. ಇಪಿಗಮಿಯಾ ಕಂಪ್ನಿಯವ್ರದ್ರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಟು ತುಂಬಾ ಚೆನ್ನಾಗಿದೆ. ಇವರಲ್ಲಿ ಶುಗರ್ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ತಾರೆ, ಬಟ್ ಅವ್ರದ್ದು ವರ್ತಿದೆ ಚೆನ್ನಾಗಿ, ಅವ್ರದ್ದನ್ನು ತೊಗೊತೀನಿ ನಾನು. ಇದು ಬಂದು thirty five rupee, five rupee off ಇತ್ತು, ತರ್ಟಿ ರುಪಿ ಬಂದು. ಸೊ ಹಂಗಾಗಿ ಇದೊಂದು ಎರಡು ತೊಗೊಂಡೆ. ಇದು ಫ್ರಿಜ್ಜಲ್ಲಿ ಇಟ್ಬಿಡಪ್ಪು, ಹಾಳಾಗುತ್ತೆ.
ಇದು ಮಿಲ್ಕ್ ಅಂದರೆ ಕೇಕ್ ಯಾವ ಥರ, ಇದಕ್ಕೇನಂತಾರೆ ಹೆಸರು?
ಕ್ರೀಮ್ ಒಂಥರ.
ಕ್ರೀಮ್ ಬನ್ ಟೈಪು. ಇದು ಟ್ವೆಂಟಿ ರುಪಿ ಒಂದು piece, but buy one get one offer ಇತ್ತು. ನಮ್ಮ ಅಪ್ಪಗೆ ಇಷ್ಟ ಅಂದ್ಬಿಟ್ಟು ಇದೊಂದು ಎರಡು. ಇದರಲ್ಲಿ ಸ್ಟ್ರಾಬೆರಿ ಫ್ಲೇವರ್, ಸ್ಟ್ರಾಬೆರಿ ಅಲ್ಲ, ವೆನಿಲಾ ಫ್ಲೇವರು, ಮತ್ತು ಇನ್ನೊಂದು ಯಾವುದಪ್ಪು, ಏ ಎಲ್ಲನೂ ವೆನಿಲಾ ಅಂತ ಅಂದ್ಬಿಟ್ಟಿದ್ದೀನಿ. ಇನ್ನೊಂದು ಚೀಸ್, ಸ್ವೀಟ್ ಚೀಸ್ ಎರಡು ಫ್ಲೇವರ್ ಇತ್ತು. ಸೊ ಅದೊಂದು ಮೂರು ಪೀಸು, ಇದೊಂದು ಮೂರು ಪೀಸ್, ಮೂರಾ ಮೂರು, ಅದೊಂದು ಮೂರು, ಇದೊಂದು ಮೂರು, ಇದೊಂದು ಎಕ್ಸ್ಟ್ರಾ ತಂದೀನಿ. ಅದೇ ಅದೊಂದು ನಾಲ್ಕು, ಇದೊಂದು ನಾಲ್ಕು ತೊಗೊಂಡು ಬಂದೆ. ಇದು ಕೂಡ ಚೆನ್ನಾಗಿರುತ್ತೆ, ನನಗಿಷ್ಟ, ನನಗೂ ಇಷ್ಟ, ಬಟ್ ನಾನು ತಿನ್ನಲ್ಲ, ಅಪ್ಪು ತಿಂತಾರೆ, ಅಪ್ಪುಗೆ ಇಷ್ಟ. ನನ್ನ ಮಗನಿಗೆ ಫೇವ್ರೇಟ್ ಇದು. ಊರಿಗೆ ಹೋಗ್ತಾ ಈ ಸರ್ತಿ ನೆನ್ಪು ಮಾಡ್ಕೊಂಡು ತೊಗೊಂಡೋಗ್ಬೇಕು. ಅದಾದಮೇಲೆ ನನಗೆ ಫೇಸ್ ಪ್ಯಾಕ್ ತೊಗೊಂಡೆ. ಲೈಕ್ ಇದು ಇದು ಬಂದು ಫಿಫ್ಟಿ ರುಪಿ, ಹಂಡ್ರೆಡ್ ರುಪಿ ಇದೆ, ಬೈ ಒನ್ ಗೆಟ್ ಒನ್, ನಮ್ಗೆ ಒಂದೇ ಸಾಕು ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ಫೋಟೋಗಳು ಕ್ಲಿಕ್ ಮಾಡಿ ಮಧ್ಯೆ ಮಧ್ಯೆ ನನಗೆ ತಮ್ಲೈನ್ಗೆ ಹಾಕ್ಲಿಕ್ಕೆ ಫೋಟೋಗಳು ಸಿಗ್ತಾ ಇಲ್ಲ ಫ್ರೆಂಡ್ಸ್. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಮರ್ಜೆನ್ಸಿಗೆ ಯೂಸ್ ಮಾಡ್ಕೊತೀನಿ, ಜಾಸ್ತಿ ಶುಂಠಿನೇ ಅರಿತೀನಿ, ಬಟ್ ಎಮರ್ಜೆನ್ಸಿಗೆ ಇರಲಿ ಅಂದ್ಬಿಟ್ಟು ಬೈ ಒನ್ ಗೆಟ್ ಒನ್ ಇತ್ತು, ಇದೊಂದು ತೊಗೊಂಡೆ. ಇದೊಂದು ಬೈ ಒನ್ ಗೆಟ್ ಒನ್ ಇರೋದ್ರಿಂದ ಇದು ಎರಡು ಪೀಸ್ ತೊಗೊಂಡೆ. ಎಮ್ ಆರ್ ಪಿ ಬಂದು fifty rupee, gram two hundred gram ಇದೆ, buy one get one worth, ಹಾಗಾಗಿ ಇದು ತೊಗೊಂಡೆ. ಅದಾದಮೇಲೆ ಇಯರ್ ಬಡ್ಸ್ ಖಾಲಿಯಾಗಿತ್ತು, ಹಂಗಾಗಿ ಇಯರ್ ಬಡ್ಸ್ ತೊಗೊಂಡೆ. ಇದು ಇದು almost buy one get one ಇದೆ, fifty rupee M R P, twenty five rupee bill ಆಯಿತು. ಸೊ ಅದಾದಮೇಲೆ ಚಂಕ್ಸ್ ಅವ್ರದ್ದು ಸೂಪ್ ತೊಗೊಂಡೆ ಫ್ರೆಂಡ್ಸ್. ನಾನು ಜಾಸ್ತಿ ತೊಗೊಳೋದು ಇಟ್ಟಿಗ ಸಾರಿ ಎಚ್ ಯು ಎಲ್ ಕಂಪ್ನಿದು ಬರುತ್ತೆ, ಸೊ ಅವ್ರದ್ದನ್ನು ತೊಗೊತೀನಿ, ಬಟ್ ಇವ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಇದೊಂದು ನಾಲ್ಕು ಪ್ಯಾಕೆಟ್ಸು ತೊಗೊಂಡೆ ಸೂಪು. ಅದಾದಮೇಲೆ ಚಿಕನ್ ಮಸಾಲ ಖಾಲಿಯಾಗಿತ್ತು ಫ್ರೆಂಡ್ಸ್, ಚಿಕನ್ ಮಸಾಲ ತೊಗೊಂಡೆ. ಇದು ನನಗೆ ಇಷ್ಟು ತೊಗೊಂಡ್ರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ ಏನೋ ಇದೆ, ಹಂಡ್ರೆಡ್ ಗ್ರಾಮು ಹೆಚ್ಚು ಕಮ್ಮಿ ಒಂದು ತ್ರೀ ಮಂತ್ಸ್ ಬರುತ್ತೆ ನನಗಿದು, ತ್ರೀ ಟೂ ಮಂತ್ ಅಂತೂ ಗ್ಯಾರಂಟಿ ಬರುತ್ತೆ. ಚಿಕನ್ ಮಸಾಲ ಸ್ವಲ್ಪ ಯೂಸ್ ಮಾಡ್ತೀನಿ ಅಡುಗೆಗಳಿಗೆ, ಹಾಗಾಗಿ ಚಿಕನ್ ಮಸಾಲ ಇದು ತೊಗೊಂಡೆ. ಅದಾದಮೇಲೆ ಇದು ಬಂದು ಸಬ್ಜಿ ಶೀಟ್ಸ್ ಹಂಡ್ರೆಡ್ ಗ್ರಾಮು. ಜ್ಯೂಸ್ಗೆಲ್ಲ ಇನ್ನು ಬಿಸಿಲುಗಾಲ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಜ್ಯೂಸ್ಗೆಲ್ಲ ಬೇಕಾಗುತ್ತೆ. ಮತ್ತು ನನಗೆ ಬಾ ಗಾಡಿಯಲ್ಲಿ ಓಡಾಡೋದ್ರಿಂದ ತುಂಬ ಹೀಟ್ ಆಗುತ್ತೆ. ನೈಟ್ ಹೊತ್ತು ಸ್ವಲ್ಪ ನೆನೆಸಿಟ್ರೆ ಬೆಳಗ್ಗೆ ಹೊತ್ತು ತೊಗೊಂಡ್ರೆ ಸ್ವಲ್ಪ ಹೀಟ್ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಅದಾದಮೇಲೆ ಇದು ಫ್ರೆಂಡ್ಸ್ ಅಗಸೆ ಬೀಜ, ಅಗಸೆ ಬೀಜ ತೊಗೊಂಡೆ ಏರ್ ಪ್ಯಾಕ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಗಸೆ ಬೀಜ ತೊಗೊಂಡೆ. ಮತ್ತು ಇದು ಜ್ಯೂಸ್ಗೆ ಆ್ಯಡ್ ಮಾಡಿ ಜ್ಯೂಸ್ ಮಾಡ್ಕೊಂಡು, ಮಿಲ್ಕ್ ಶೇಕ್ಗೆ ಆ್ಯಡ್ ಮಾಡ್ಬೋದು, ಜ್ಯೂಸ್ಗೆ ಆ್ಯಡ್ ಮಾಡಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಹೆಲ್ತಿಗೆ ತುಂಬಾ ಒಳ್ಳೆಯದು ಆ್ಯಕ್ಚುಲಿ, ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ ಇದು ತೊಗೊಂಡ್ರೆ. ಯಾವಾಗಾದರೂ ಡೈಜೆಷನ್ ಆಗಿಲ್ಲ ಆ ಟೈಮ್ನಲ್ಲಿ ಏನಾದ್ರು ನಾವು ಜ್ಯೂಸ್ ಮಾಡ್ಕೊಂಡು ಇದೊಂದು ಸ್ಪೂನ್ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ.
ಆಮೇಲೆ ಡಿ ಮಾರ್ಟ್ಗೆ ಹೋದರೆ ಚಪಾತಿ ತೊಗೊಂಡಿರ ಅಂತೂ ನಾನು ಬರೋದೇ ಇಲ್ಲ. ಇದೊಂದು ಎಷ್ಟು ಪ್ಯಾಕೆಟ್ ಆಯಿತು, ಒಂದು ನಾಲ್ಕು ಪ್ಯಾಕೆಟ್ ಚಪಾತಿ ತೊಗೊಂಡೆ. ಚಪಾತಿ ಪನ್ನೀರ್ ಇದೆ, ಸೊ ಹಾಗಾಗಿ ಪನ್ನೀರು ಮತ್ತು ಚಪಾತಿ ಮಾಡೋಣ ಅಂದ್ಬಿಟ್ಟು ಚಪಾತಿ ತೊಗೊಂಡೆ. ಸೊ ಅದಾದಮೇಲೆ ದೀಪಮ್ ಆಯಿಲು ಮನೇಲಿ ಒಂದು ಪ್ಯಾಕೆಟ್ ಇತ್ತು, ಸೊ ಹಾಗಾಗಿ ಈ ಮಂತಿಗೆ ಒಂದು ಪ್ಯಾಕೆಟ್ ಸಾಕು ಅಂದ್ಬಿಟ್ಟು ದೀಪಕ್ಕೆ ಅಂದ್ಬಿಟ್ಟು ದೀಪಮ್ ಆಯಿಲ್ ತೊಗೊಂಡೆ. ಅಯ್ಯೋ ಗಂಧದ ಕಡ್ಡಿನೇ ಬರ್. ಅದಾದಮೇಲೆ ಎಳ್ಳು, ವೈಟ್ ಎಳ್ಳು ತೊಗೊಂಡೆ ಫ್ರೆಂಡ್ಸ್. ವೈ ವೈಟ್ ಎಳ್ಳು ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಏನಕ್ಕೆ ಅಂತ ಅನ್ಕೋಬೋದು, ಬಟ್ ವೈಟ್ ಎಳ್ಳಲ್ಲಿ ಹೈ ಪ್ರೋಟೀನ್ ಇರುತ್ತೆ, ಹೆಲ್ತಿ ಕೂಡ ಒಳ್ಳೆಯದು. ಬೆಲ್ಲ ಮತ್ತು ಇದು ಎರಡೂ ಕೂಡ ಎಳ್ಳನ್ನ ಸ್ವಲ್ಪ ಬಿಸಿ ಮಾಡಿ ಬೆಲ್ಲ ಮತ್ತು ಇದು ಎರಡೂ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದು ಬಾಕ್ಸಲ್ಲಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಡೈಲಿ ಒಂದು ಟೂ ಸ್ಪೂನ್ ತೊಗೊಂಡ್ರೆ ಬಾಡಿಗೆ ತುಂಬ ಹೈ ಪ್ರೋಟೀನ್ ಸಿಗುತ್ತೆ. ಸೊ ಹಾಗಾಗಿ ಇದು ಕೂಡ ತೊಗೊಂಡೆ. ಇದು ಅರ್ಧ ಕೆ ಜಿಗೆ ಅರ್ಧ ಕೆ ಜಿಗೆ ಎಷ್ಟಿದೆ ಗೊತ್ತಾ? ಹಂಡ್ರೆಡ್ ರುಪಿ ಅರ್ಧ ಕೆ ಜಿಗೆ. ಇದ್ರ ಮೇಲೆ ಒನ್ ಫಾರ್ಟಿ ಒನ್ ರುಪಿ ಇದೆ, ಬಟ್ ಹಂಡ್ರೆಡ್ ರುಪಿಗೆ ಆಫರ್ ಹೋಗಿ ಹಂಡ್ರೆಡ್ ರುಪಿಗೆ ಬಿಲ್ ಆಯಿತು. ಅದಾದಮೇಲೆ ಹಂಡ್ರೆಡ್ ಗ್ರಾಮ್ ಮೆಣಸು ತೊಗೊಂಡೆ ಫ್ರೆಂಡ್ಸ್. ಹಂಡ್ರೆಡ್ ಗ್ರಾಮ ಹಾಂ ಹಂಡ್ರೆಡ್ ಗ್ರಾಮ್ ಮೆಣಸು ಒನ್ ಫಿಫ್ಟಿ ಏಯ್ಟ್ ಇದೆ, ಬಟ್ ಒನ್ ಟೆನ್ಗೆ ಬಿಲ್ ಆಯಿತು. ಸೊ ಮೆಣಸು ಒಂದು ಸತಿ ತಗೊಂಬಂದು ಇಟ್ಕೊಂಡ್ರೆ ಫ್ರೆಂಡ್ಸ್ ನನಗೆ ಹೆಚ್ಚು ಕಮ್ಮಿ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಬರುತ್ತೆ. ಸಿಕ್ಸ್ ಸೆವೆನ್ ಮಂತ್ಸ್ ಹಾಂ ಬರುತ್ತೆ. ಹಾಗಾಗಿ ಮೆಣಸೇನು ಜಾಸ್ತಿ ಹಿಂಗೆ ಬಿಸಿಲುಗಾಲ ಅಲ್ವಾ, ಹಂಗಾಗಿ ಸೆವೆನ್ ಮಂತ್ಸ್ ಬರುತ್ತೆ. ಮಳೆಗಾಲದಲ್ಲಿ ಆಯ್ತಂದರೆ ಒಂದು ತ್ರೀ ಮಂತ್ಸ್ಗೆ ಒಂದ್ಸತಿ ಹಂಡ್ರೆಡ್ ಗ್ರಾಮ್ಸ್ ತಗೊತೀನಿ. ಬೇಸಿಗೆಗಾಲದಲ್ಲಿ ಹೀಟ್ ಅಲ್ವಾ ಬಿಸಿಲು, ಮೆಣಸು ಯೂಸ್ ಮಾಡಲ್ಲ, ಕಮ್ಮಿನೇ ಯೂಸ್ ಮಾಡೋದು. ಒಂದು ಈ ಬೇಸಿಗೆಗಾಲ ಎಲ್ಲ ಮುಗಿಯೋವರೆಗೂ ಮೆಣಸು ಬರುತ್ತೆ ಸಾಕು. ಮತ್ತು ಪಾತ್ರೆ ತೊಳಿಲಿಕ್ಕೆ ಸೋಪ್ ತೊಗೊಂಡೆ ಒಂದೆರಡು ಸಾಕು. ಒಂದು ಮಂತಿಗೆ ಮನೇಲಿ ಒಂದು ನಾಲ್ಕಿದೆ, ಸೊ ಅದೇನು ಖಾಲಿ ಆಗಲ್ಲ ಜಾಸ್ತಿ, ಅದೊಂದು ತೊಗೊಂಡೆ. ಅದಾದಮೇಲೆ ಗರಂ ಮಸಾಲ. ಗರಂ ಮಸಾಲ ಬಂದು ಬೈ ಒನ್ ಗೆಟ್ ಒನ್ ಇತ್ತು ಫ್ರೆಂಡ್ಸ್. ಇದು ಹಂಡ್ರೆಡ್ ಗ್ರಾಮ್ಗೆ ಫಿಫ್ಟಿ ರುಪಿಗೆ ಬಿಲ್ ಆಯಿತು. ಓಕೆ, ವರ್ತ್ ಅನ್ನಿಸ್ತು, ಹಂಗಾಗಿ ಇದು ತೊಗೊಂಡೆ. ಚಿಕ್ಕ ಚಿಕ್ಕ ಪ್ಯಾಕ್ ತತ್ತಿದೆ ಅಂಗಡಿಯಲ್ಲಿ ಇಲ್ಲಿ ಹತ್ತತ್ತು ರೂಪಾಯಿ, ಅದು ಏನು ಒನ್ ಟೈಮ್ಗೆಲ್ಲ ಖಾಲಿಯಾಗಿ ಹೋಗ್ಬಿಡುತ್ತೆ, ಹಂಗಾಗಿ ಇದೊಂದು ತೊಗೊಂಡೆ. ಮಧ್ಯೆ ಮಧ್ಯೆ ಫೋಟೋಗಳು ತಗೋಪು, ತಂದೆಯಲ್ಲಿ ಫೋಟೋ ಸಿಗಲ್ಲ ಫ್ರೆಂಡ್ಸ್. ಅದಾದಮೇಲೆ ಏನಪ್ಪ ಇದು, ಯಾವ ಹಾಂ
ಗೊತ್ತಿಲ್ಲ. ಗೊತ್ತಿಲ್ಲ,
ಏನಿದು, ಯಾವ ಕಂಪ್ನಿದು
ಕಾಣಿಸ್ತಾ ಇಲ್ಲ ಇದರಲ್ಲಿ ಏನು,
ಕಾಣಿಸ್ತಾ ಇಲ್ವಾ?
ಮೊಬೈಲಲ್ಲಿ ಏನು ಕಾಣಿಸ್ತಾ ಇಲ್ಲ. ಯಾವುದೋ ಒಂದು ಕಂಪ್ನಿ ಬಾದಾಮಿ.
ಕಂಪ್ನಿ ಬಾದಾಮಿ ತಗೊಂಡೆ ಫ್ರೆಂಡ್ಸ್ ಅರ್ಧ ಕೆ ಜಿ. ಲೈಕ್ ಇದು ಎಮ್ ಆರ್ ಪಿ ಬಂದು ಫೈವ್ ನೈಂಟಿ ನೈನ್ ಇದೆ, ಫೋರ್ ಫಿಫ್ಟಿ ಫೈವ್ಗೆ ಬಿಲ್ ಆಯಿತು. ಫಿಫ್ಟಿ ಫೈವ್ ಅಲ್ಲ, ಫಿಫ್ಟಿ ಫೈವ್ಗೆ ಬಿಲ್ ಆಯಿತು.
ಏಯ್ ಫೋರ್ ಸಿಕ್ಸ್ಟಿ.
ಫೋರ್ ಸಿಕ್ಸ್ಟಿಗೆ ಬಿಲ್ ಆಯಿತು. ಇದು ವರ್ತ್ ಇದೆ. ಅಲ್ಲಿಗೆ ಒಂದು ಒಂದು fifty rupee forty rupee offer ಸಿಕ್ತಂಗಾಯಿತು. Okay, ಇದೊಂದು ತೊಗೊಂಡೆ. ಅದಾದಮೇಲೆ ರುಚಿಗೋಲ್ಡ್ ಆಯಿಲ್ ತೊಗೊಂಡೆ ಒಂದು ಪ್ಯಾಕೆಟು, ಮನೇಲಿ ಎರಡು ಪ್ಯಾಕೆಟ್ ಇದೆ. ಸೊ ಇದು ಮೇಂಟೈನ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡೆ. ನೆಕ್ಸ್ಟ್ ಮಂತ್ಗೆಲ್ಲ ಮತ್ತೆ ನಾನು ಡಿಮಾರ್ಟಿಗೆ ಶಾಪಿಂಗ್ ಹೋದೇ ಹೋಗ್ತೀನಿ. ಇವಾಗ ಏನಿಲ್ಲ.
ನಟ್ರಾಜ್ ಅದು ಕಂಪ್ನಿ ಹೆಸರು.
ಹಾಂ, ನಟರಾಜ, ಹಾಂ ನಟರಾಜ್ ಕಂಪ್ನಿ.
ನಟರಾಜ ಅಲ್ಲ, ನಟ್ರಾಜ್.
ಅದಾದಮೇಲೆ ಚಿಕ್ಕಿ ತೊಗೊಂಡೆ, ಕಡಲೆಕಾಯಿ ಬರ್ಫಿ. ಲೈಕ್ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಷ್ಟು ಪೀಸ್ ಒಂದು ರೂಪಾಯಿಗೆ ಒಂದು ಕೊಡೋರು. ಇವಾಗ ಇದು ಹಂಗೆ ಲೆಕ್ಕ ಹಾಕಿದ್ರೆ ಹತ್ತು ರೂಪಾಯಿ ಬರ್ಫಿನೂ ಇಲ್ಲ, ಒಂದು ಫೈವ್ ರುಪಿ ಬರ್ಫಿ ಇದೆ. ಇವಾಗ ಫಿಫ್ಟಿ ರುಪಿ. ಹ್ಞೂ ಫಿಫ್ಟಿ ಹ್ಞೂ
ಐವತ್ತು ರೂಪಾಯಿ ಅದು.
ಫಿಫ್ಟಿ ರುಪಿ.
ನಾನು ಐದು ರೂಪಾಯಿ ಅನ್ಕೊಂಡಿದ್ದೆ. ಇಲ್ಲ, ತಗೊಳಕ್ಕೆ ಬಿಡ್ತಾರಲ್ಲ.
ಏಯ್ ಯಾರು ಕೊಡ್ತಾರೆ ಐದು ರೂಪಾಯಿಗೆ? ಬಟ್ ಆಫರ್ ಹೋಗ್ಬಿಟ್ಟು ತರ್ಟಿ ಫೈವ್ ಬಿಲ್ ಆಗಿದೆ. ಚಿಕ್ಕಿ ಏನೋ ತಿನ್ಬೇಕು ಅನ್ನಿಸ್ತಾ ಹಂಗಾಗಿ ತಗೊಂಡೆ. ನಮ್ಮ ಮನೆ ಮನೆಯಲ್ಲೇ ಮಾಡಬೇಕು ಅಂತ ಅನ್ಕೊತೀನಿ, ಬಟ್ ಆಗಲ್ಲ. ವಿಡಿಯೋ ಕಟ್ ಮಾಡು.
ಇಲ್ಲ.
ಫ್ರೆಂಡ್ಸ್, ಗೋಡಂಬಿ ತೊಗೊಂಡೆ ಅರ್ಧ ಕೆ ಜಿ. ಅರ್ಧ ಕೆ ಜಿಗೆ ಬಂದು ಎಮ್ ಆರ್ ಪಿ ಜಾಸ್ತಿ ಇದೆ.
ಫೋರ್ ಸೆವೆಂಟಿ.
ಇಲ್ಲ, ಎಮ್ ಆರ್ ಪಿ ಬಂದು ಸಿಕ್ಸ್ ನೈಂಟಿ ನೈನ್ ಇರೋದು, ಬಿಲ್ ಆಗಿದ್ದು ಫೋರ್ ಸೆವೆಂಟಿಗ. ಹೇ, ಫೋರ್ ಸೆವೆಂಟಿಗೆ ಬಿಲ್ ಆಯಿತು. ಸೊ ಇದೊಂದು ತೊಗೊಂಡೆ. ಇದು ಒಂದು ಕೆ ಒಂದು ತಿಂಗ್ಳಿಗೆ ಬರುತ್ತೆ. ಇದು ಅರ್ಧ ಕೆ ಜಿ, ಇದು ಅರ್ಧ ಕೆ ಜಿ ತೊಗೊಂಡ್ರೆ ಒಂದು ತಿಂಗ್ಳಿಗೆ ಆಗುತ್ತೆ. ಸೊ ಹಂಗಾಗಿ ಇವೆರಡು ತೊಗೊಂಡೆ. ಅದಾದಮೇಲೆ ಅಪ್ಪುಗೆ ಡೈಲಿ ಜ್ಯೂಸಿಗೆ ಬೇಕು ಫ್ರೆಂಡ್ಸ್, ಹಂಗಾಗಿ ಕಂಪಲ್ಸರಿ ಬೇಕೇ ಬೇಕು. ಶೇಂಗಾ ಕಡಲೆಕಾಯಿ ಬೀಜ ಎರಡು ಕೆ ಜಿ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಒಂದು ತಿಂಗಳಿಗೆ ಲೆಕ್ಕ ಇದು, ಒಂದು ತಿಂಗಳಿಗೆ ಅಂತ ಹೇಳ್ಬಿಟ್ಟು ಎರಡು ಕೆ ಜಿ.
ಒಂದು ತಿಂಗಳು ಏನಾಗಲ್ಲ ಅದು, ಒಂದು ಹದಿನೈದು ದಿವಸ ಖಾಲಿ ಆಯ್ತದೆ.
ಹದಿನೈದು ದಿವಸ ಖಾಲಿ ಆಗುತ್ತೆ, ಒಂದೇ ತಿಂಗಳೆಲ್ಲ ಬರಲ್ಲ. ಯಾಕಂದರೆ ಅಪ್ಪುಗೆ ನಾನು ಆ್ಯಕ್ಚುಲಿ ನಾನು ಇದನ್ನ ಹಂಗೆ ಬೇಯಿಸ್ಬಿಟ್ಟು ಕೂಡ ತಿಂತೀವಿ, ಬೆಳಗ್ಗೆ ನೆನೆಸ್ಬಿಟ್ಟು ಸಂಜೆಗೆ ಸ್ನ್ಯಾಕ್ಸ್ ಟೈಮ್ಗೆ ಒಂದು ವಿಷಲ್ ಹಾಕಿಸ್ಬಿಟ್ಟು ತಿಂತೀವಿ. ಹಂಗಾಗಿ ಇದು ಹೈ ಪ್ರೋಟೀನ್ ಇರೋದ್ರಿಂದ ನಮ್ಮ ಮನೇಲಿ ಬೇಗನೆ ಖಾಲಿ ಆಗುತ್ತೆ. ಇದು ಲೈಕ್ ಬಾದಾಮಿ, ಗೋಡಂಬಿ ಮತ್ತು ಶೇಂಗಾ ಇವು ಮೂರನ್ನು ನೆನೆಸಿ ಬೆಳಗ್ಗೆ ಹೊತ್ತು ಜ್ಯೂಸ್ ಮಾಡ್ಕೊಂಡು ಮಿಲ್ಕ್ ಶೇಕ್ ಮಾಡ್ಕೊಂಡು ಕಂಪಲ್ಸರಿ ಕುಡಿತೀವಿ. ಹಾಗಾಗಿ ಇದು ಕೂಡ ಏನು ಹದಿನೈದು ದಿವ್ಸಕ್ಕೆ ಬರುತ್ತೆ, ಮತ್ತೆ ಖಾಲಿ ಆದ್ಮೇಲೆ ತರಿಸ್ಕೊತೀನಿ ನಾನು. ನೋಡೋಣ, ಹಳೇದು ಸ್ವಲ್ಪ ಇದೆ, ಹಂಗಾಗಿ ಸಾಕು ಅಂದ್ಬಿಟ್ಟು ತೊಗೊಂಡು ಬಂದೆ. ಫ್ರೆಂಡ್ಸ್, ಹೆಸರು ಬೇಳೆ ತೊಗೊಂಡೆ. ಎಷ್ಟು? ಸೆವೆನ್ ಫಿಫ್ಟಿ ಗ್ರಾಮ್ ತೊಗೊಂಡೆ, ಏಯ್ಟಿ ಏಯ್ಟ್ ರುಪಿ ಆಯಿತು. ಅದಾದಮೇಲೆ ಇದು ರೈಸ್ ರೈಸ್ ಇತ್ತು ಫ್ರೆಂಡ್ಸ್, ಯಾವುದಕ್ಕೂ ಇರಲಿ ಮತ್ತೆ ಅಷ್ಟು ದೂರ ಹೋಗಿದ್ದೀನಿ ಅಂದ್ಬಿಟ್ಟು ರೈಸ್ ಒಂದು ಫೈವ್ ಕೆ ಜಿ ರೈಸ್ ತೊಗೊಂಡೆ. ಎಷ್ಟು ರೂಪಾಯಿ ಕೆ ಜಿ ಇದ್ದಿದ್ದು? ಫಿಫ್ಟಿ ರುಪಿ ಕೆ ಜಿದು ಫೈವ್ ಕೆ ಜಿ ರೈಸು. ಅದು ಎಷ್ಟಾಯಿತೋ ಗೊತ್ತಿಲ್ಲ, ಬಟ್ ಇಷ್ಟು ಇವತ್ತಿನ ಡಿಮಾರ್ಟ್ ಶಾಪಿಂಗ್ ಆಯಿತು.
ಬಿಲ್ ಎಲ್ಲಾಯ್ತಪ್ಪ? ತಗೊಂಡ್ ಬಂದ್ರೆ ನಮ್ಮ ಮನೇಲಿ ಲೈಕ್ ನಾನು ಹೆಂಗೆ ಅಂದ್ರೆ ಈ ಏನಿರಲ್ಲ, ಈ ಸರ್ತಿ ಎಲ್ಲಿ ಏನು ತಂದಿದ್ದೀನಿ ನೆಕ್ಸ್ಟ್ ಮಂತಿಗೆ ಇದನ್ನ ಯಾವ್ದನ್ನೂ ತರಲ್ಲ, ಬೇರೆ ಏನು ಬೇಕು ತರ್ತೀನಿ. ಯಾಕಂದ್ರೆ ನಾನು ಒನ್ ಮಂತ್ ಕ್ವಾಂಟಿಟಿ ತರಲ್ಲ ಮನೆಗೆ ರೇಷನ್ ತಂದ್ರೆ, ಒಂದು two month three months quantity ತರೋದು. ಇನ್ನು ನೆಕ್ಸ್ಟ್ ಮಂತು ನಾನು ಡಿಮಾರ್ಟಿಗೆ ಶಾಪಿಂಗ್ ಹೋದಾಗ ಏನು ಖಾಲಿ ಆಗಿರುತ್ತೆ, ಈ ಮಂತು ನಾನು ಬೇಳೆ ಕಡಲೆಕಾಯಿ ಬೀಜ ತಂದಿದ್ದೀನಿ ಮೂರು ಕೆ ಜಿ ಅಂದ್ಕೊಂಡ್ರೆ ನೆಕ್ಸ್ಟ್ ಮಂತ್ ಅದು ಉಳಿದಿರುತ್ತೆ. ಸೊ ಹಾಗಾಗಿ ಆ ಮಂತಿಗೆ ನಾನು ಅದನ್ನ ಬಿಡ್ತೀನಿ, ಬಿಟ್ಟು ಅಲ್ಲಿಗೇನೋ ತೊಗರಿ ಬೇಳೆ ತಂದಿರಲ್ಲ ಈ ಮಂತು, ಅಲ್ಲಿಗೆ ಅದನ್ನ ಆ್ಯಡ್ ಮಾಡ್ಕೊತೀನಿ. ಸೊ ಪರ್ ಮಂತ್ ನಮ್ಮದು ಡಿಮಾರ್ಟ್ ಬಿಲ್ಲು ರೇಷನ್ ಬಿಲ್ಲು ಅಂತ ಬಂತಂದರೆ, ಇನ್ನು ಈಗ ಲಾಸ್ಟ್ ಮಂತ್ ಎಲ್ಲ ಏನು ತಂದಿದ್ದೆ, ಮಿಷಿನ್ಗೆ ವಾಷಿಂಗ್ ಮಿಷಿನ್ ಪೌಡರ್ಸು, ಸೊ ಇದೆಲ್ಲ ತಂದಿದ್ದೆ. ಹಂಗಾಗಿ ಈ ಮಂತ್ ಅದೇನು ತಗೊಂಡಿಲ್ಲ. ಸೊ ಈ ಥರ ಲೆಕ್ಕ ಹಾಕಕ್ಕೆ ಹೋದರೆ ಒಂದು ಫೈವ್ ತೌಸಂಡ್ ಅಂತೂ ನಿಜವಾಗ್ಲೂ ಪರ್ ಮಂತ್ ರೇಷನ್ ಬಿಲ್ ಆಗುತ್ತೆ. ಇನ್ನು ಏನಾದರೂ ಖಾಲಿ ಆಯಿತು ಎಮರ್ಜೆನ್ಸಿ ಬೇಕು ಅಂದರೆ ನಾನು ಆಫೀಸ್ಗೆ ಹೋಗಿ ಬರ್ತಾ ಇದ್ರೂ ತೊಗೊಂಡು ಬಂದ್ಬಿಡ್ತೀವಿ ಡ್ಯೂಟಿಯಿಂದ ಬರ್ತಾ. ಇನ್ನು ಅದಲ್ದಿರ ಎಕ್ಸ್ಟ್ರಾ ಹೂವು ಹಣ್ಣು, ಸೊ ಮನೆಗೆ ಫ್ರೂಟ್ಸು ವೆಜಿಟೇಬಲ್ಸು ಡೈಲಿ ಬನಾನಾ ಮತ್ತು ಇಷ್ಟಕ್ಕೆ ಏನಿಲ್ಲ ಅಂದರೂ ಮ್ಯಾಕ್ಸಿಮಮ್ ನಮ್ಮದು ಖರ್ಚು ಬಂದರೆ ಪೆಟ್ರೋಲು, ಟೂ ವೀಲರ್ ಪೆಟ್ರೋಲ್ ಅಂತ ಹೋಯ್ತಂದರೆ ಡೈಲಿ ನಮ್ಮದಲ್ಲ ಅಂತ ಒಂದು five hundred to six hundred rupee ಎತ್ತಿಟ್ಬಿಡ್ಬೇಕು. ಯಾಕಂದರೆ ಅಷ್ಟು ಖರ್ಚು ಬಂದೇ ಬರುತ್ತೆ ನಮಗೆ. ಡೈಲಿ ಒಂದು two fifty to three hundred rupee petrol ಅಂತೂ ನಿಜವಾಗ್ಲೂ ಹಾಕಿಸ್ತೀವಿ. ಹಾಕ್ಸಲ್ವಪ್ಪ? ಹ್ಞೂ ಹಾಕಿಸ್ತೀವಿ. ಇವಾಗ ಸುಮ್ಮನೆ ತ್ರೀ ಹಂಡ್ರೆಡ್ ರುಪಿ ಪೆಟ್ರೋಲ್ ಹಾಕಿಸ್ತೀವಿ. ಸೊ ಅದಾದಮೇಲೆ ಮನೆಗೆ ಅದು ಇದು ಖಾಲಿ ಆಗಿದ್ದಂತ ತೊಗೊಂಡೇ ತೊಗೊಳ್ತೀವಿ. ಒದೆ ತಿಂತೀಯ ನೀನು, ಖಾಲಿ ಆಗಿದ್ದಂತ ತೊಗೊಂಡೇ ತೊಗೊಳ್ತೀವಿ. ಮತ್ತು ಇನ್ನು ಈರುಳ್ಳಿ, ಬೆಳ್ಳುಳ್ಳಿ, ತರಕಾರಿ ಇದೆಲ್ಲ ಡೈಲಿ ಜಿಮ್ಮಿಂದ ಬರ್ತಾ ತೊಗೊಳ್ತೀವಿ. ಹಾಗಾಗಿ ರೇಟು ಜಾಸ್ತಿ ಆದೇ ಆಗುತ್ತೆ. ಅಪ್ಪು ಹೊಡಿತೀನಿ, ರೇಗಿಸ್ಬೇಡ, ನಾನು ಮರ್ತೋಗ್ತೀನಿ ಮಾತಾಡೋದು. ಈ ಮಂತಿಂದು ಡಿಮಾರ್ಟ್ ಬಿಲ್ ಇಷ್ಟ ಆಯಿತು. ಈ ವಿಡಿಯೋನ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ರೆಗ್ಯುಲರ್ ವಿಡಿಯೋ ಹಾಕ್ತೀನಿ, ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇನ್ನು ನಾ ನೆಕ್ಸ್ಟ್ ನಾನು ವಿಡಿಯೋ ಹೊಸ ಹೊಸ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕೊಂಡು ಬರ್ತೀನಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. ವಿಶೇಷ ವಿಡಿಯೋಗಳನ್ನ ಹಾಕ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.